ಮುಸ್ಲಿಂ ಸಮುದಾಯದ ಮೇಲೆ ದಬ್ಬಾಳಿಕೆ ನಡೆಸಲಾಗುತ್ತಿದೆ. ಹೆಣ್ಣನ್ನು ದೇವತೆಯಂತೆ ಪೂಜಿಸುವ ನೆಲದಲ್ಲಿ ನಿಂತು ಹೆಣ್ಣು ಮಕ್ಕಳಿಗೆ ಇಷ್ಟು ತುಚ್ಛವಾಗಿ ಮಾತನಾಡಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಇದೇ ಮೊದಲ ಬಾರಿ ಇಲ್ಲದೆ ಈ ರೀತಿಯಾಗಿ ಮುಸ್ಲಿಂ ಸಮಾಜದ ಬಗ್ಗೆ ಹಲವು ಬಾರಿ ಮಾತನಾಡುತ್ತಾರೆ. ಇವರು ಕೆಳಗಿನ ಮಾತನಾಡಿದ ಹಾಗೂ ಅಪಪ್ರಚಾರ ವಿಡಿಯೋ ತುಣುಕುಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಡಿದ್ದಾವೆ. ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುತ್ತಿರುವ ಪ್ರಭಾಕರ್ ಭಟ್ರವರ ಮಾತನಾಡಿರುವ ವಿಷಯಗಳ ಬಗ್ಗೆ ಪರಿಶೀಲನೆ ಮಾಡಿ ಅಧಿಕಾರಿಗಳ ತಾವುಗಳು ಇವರ ಮೇಲೆ ಕೂಡಲೇ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಮಹಬೂಬ್ MK, Ballari ಜಿಲ್ಲಾ ಭೀಮ್ ಆರ್ಮಿ ಉಪಾಧ್ಯಕ್ಷದಂತ ನಾನು. ವಿಷಯ ಏನಂದರೆ, ಕೆಲವು ದಿನಗಳ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಎನ್ನುವ ಒಬ್ಬ ಕೋಮುವಾದಿ ಮುಸ್ಲಿಂ ವಿರೋಧಿ ಭಾಷಣಗಳನ್ನು ಭಾಳ ದಿನಗಳಿಂದ ಹೇಳ್ತಾ ಇದ್ದಾನೆ. ಹಿಂದೂ ಮುಸ್ಲಿಂ ಬಾಂಧವ್ಯ ಹೆಂಗಿದೆ ಅಂದರೆ, ಭಾರತದಲ್ಲಿ ಅಣ್ಣ ತಮ್ಮಂದಿರು ಒಂದೇ ತಾಯಿ ಮಕ್ಕಳಿದ್ದಂಗಿದ್ದೀವಿ. ಆದರೆ ಇವರು ರಾಜಕೀಯ ಬೇಳೆ ಬೆಳೆಸ್ಕೊಳೋಸ್ಕರ ಕಲ್ಲಡ್ಕ ಪ್ರಭಾಕರ್ ಅವನು ಮುಸ್ಲಿಮರ ಹೆಣ್ಣು ಮಕ್ಕಳಿಗೆ ದಿನಕ್ಕೊಂದು ಗಂಡ ಅಂತೇಳಿ ಕೀಳವಾಗಿ ಮಾತನಾಡಿ, ಅವರ ಬಗ್ಗೆ ಕೀಳವಾಗಿ ಮಾತನಾಡಿ ಇದು ಜಾಲತಾಣಗಳಲ್ಲಿ ತುಣುಕುಗಳ ಹಾರಾಡ್ತಿವೆ. ಇನ್ನೊಂದೇನೆಂದರೆ, ಸಂವಿಧಾನ ವಿರೋಧವಾಗಿ ಮಾತಾಡಿದ್ದಾನೆ, ಸಂವಿಧಾನ ವಿರೋಧಿ ತುಣುಕುಗಳನ್ನು ಮಾತಾಡ್ತಾನೆ. ಯಾವಾಗಲೂ ನೋಡಿ ಇವನ ಮೇಲೆ ಕ್ರಮ ಕೈಗೊಳ್ಳಲಾಗಿಲ್ಲ. ನಾವು ಒಂದು ಏನಂದರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವಿಯನ್ನು ಕೋರ್ತಿದ್ದೀವಿ. Ballari ಜಿಲ್ಲಾ ಭೀಮ್ ಆರ್ಮಿಯಿಂದ ಒಂದು ಸಣ್ಣ ಮನವಿ ಏನಂದರೆ, ಅವರಿಗೆ ಇಂಥವೆಲ್ಲ ಕೋಮುವಾದಿಗಳನ್ನು ಮೊದಲು ಒದ್ದು ಒಳಗಾಗಬೇಕು, ಕಾನೂನು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾಕಂದರೆ ಹಿಂದೂ ಮುಸ್ಲಿಂ ಬಾಂಧವ್ಯವನ್ನು ಕೆಡಿಸ್ತಿರುವಂತಹ ಕಲ್ಲಡ್ಕ ಪ್ರಭಾಕರ್ ಅಂಥವ್ರನ್ನು ಮುಂದೆ ಬೆಳೆಯಲು ಬಿಡಬಾರ್ದೆಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗೆ ನಮ್ಮ ಭೀಮ್ ಆರ್ಮಿ ತಂಡದಿಂದ ಇಷ್ಟೇ ಕೋರ್ಕೊಳ್ತೇವೆ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್, ಜೈ ಭೀಮ್ ಆರ್ಮಿ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಹರಿಕೃಷ್ಣ, Ballari ತಾಲೂಕು ಅಧ್ಯಕ್ಷರು, ಭೀಮ್ ಆರ್ಮಿ. ಹೆಣ್ಣನ್ನು ದೇವತೆಯಂತೆ ಪೂಜಿಸುತ್ತಿರುವ ನಮ್ಮ ಭಾರತ ದೇಶದಲ್ಲಿ ಕಲ್ಲಡ್ಕ ಪ್ರಭಾಕರ್ ಅವರು ಅತ್ಯಂತ ನೀಚವಾಗಿ ಮಾತಾಡಿರುವುದು ಬಹಳ ನೋವಾಗಿದೆ. ಒಂದೇ ಸಮುದಾಯಕ್ಕೆ ಗುರಿಯಾಗಿ ಇಟ್ಟುಕೊಂಡು ಮಾತನಾಡಿರುವ ಪ್ರಭಾಕರ ಭಟ್ ಅವರನ್ನು ಕೂಡಲೇ ಕ್ರಮ ಜರುಗಿಸಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿಯನ್ನು ಮಾಡಿರುತ್ತೇವೆ. ಜೈ ಭೀಮ್, ನಮೋ ಬುದ್ಧಾಯ.